ಇಲ್ಲ, ಒಂದು ಸರ್ಪ್ರೈಸ್ ಕೊಡೋಣ ಅಂತ.
ಇದಕ್ಕೆ ಅವಾಗಲೇ ನಾನು ಸ್ವಲ್ಪ ಕೊತ್ತಂಬರಿನೂ ಹಾಕಿ ಗ್ಯಾಸ್ ಆಫ್ ಮಾಡಿದ್ದೆ.
Hey guys, welcome back to my channel Ranju lifestyle vlogs. ಹೇಗಿದ್ದೀರಾ ನೀವೆಲ್ಲರೂ? ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ನನ್ನ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇದು ಬಂದು ಎಸ್ಟರ್ಡೇ ಈವ್ನಿಂಗ್ ವ್ಲಾಗ್ ಶುರು ಮಾಡಿದ್ದು ನಾನು. ಅನ್ಎಕ್ಸ್ಪೆಕ್ಟೆಡಾಗಿ ವ್ಲಾಗ್ ಮಾಡಬೇಕಂತ ಇರಲಿಲ್ಲ, ಬಟ್ ಹಾಗೆ ನಮಗೆ ಒಂದು ಬರ್ಡ್ ಸಿಕ್ತು, ಲವ್ ಬರ್ಡ್. ಅದು ಸೀದಾ ನಮ್ಮ ಮನೆ ಎದುರುಗಡೆ ಇರೋ ನಮ್ಮ ಅಪ್ಪಾಜಿ ಫ್ರೆಂಡ್ ಅವ್ರ ಕ್ಯಾಟ್ರಿಂಗ್ ಒಳಗಡೆ ಬಂದ್ಬಿಡ್ತು. ಅಪ್ಪಾಜಿ ಅಲ್ಲೇ ಇದ್ದರು, ಅವ್ರು ಅದನ್ನ ಹಿಡ್ಕೊಂಡು ಬಂದರು, ಅದು ಬಂದ್ಬಿಡ್ತು ಅಂತ. ಇದಕ್ಕೆ ಮುಂಚೆ ನಮ್ಮ ಮನೇಲಿ ನಾವು ಲವ್ ಬರ್ಡ್ನ ಸಾಕಿದ್ವಿ 1 ಇಯರ್ ಬ್ಯಾಕ್. ಅದೆಲ್ಲ ಹಾರೋಯ್ತು ಅಂತ ಅಂದ್ಬಿಟ್ಟು ಆ ಕೇಜ್ ಮತ್ತು ಅದ್ರ ಗ್ರೈನ್ಸ್ನೆಲ್ಲ ಇಟ್ಟಿದ್ವಿ. ಇದು ಬಂದಾಗ ಮತ್ತೆ ಅದನ್ನ ಅದೇ ಕೇಜ್ಗೆ ಹಾಕಿ ಆ ಗ್ರೈನ್ಸ್ ಹಾಕಿದ್ವಿ. ನಮ್ಗೆ ಇದ್ದಿದ್ದೊಂದು ಭಯ ಏನಂದರೆ, ಇದು ನಾಳೆವರೆಗೂ ತೀರ್ಕೊಂಡಿದ್ರೆ ಸಾಕು ಅಂತ. ಯೂಶ್ವಲಿ ಇದು ಇರಲ್ಲ ಅಂತ ಈ ಬರ್ಡ್ಸ್ ಒಂದನ್ನೊಂದು ಬಿಟ್ಟು, ಇದ್ರ ಜೊತೆಗೆ ಒಂದು ಜೋಡಿ ತಂದು ಬಿಡೋಣ ಅಂತ ಕಾಯ್ತಾ ಇದ್ವಿ. ನೆಕ್ಸ್ಟ್ ಡೇನೇ ನಿತಿನ್ ಅವರು ಆ ಬರ್ಡ್ನ ಅದ್ರ ಜೋಡಿನ ತಂದರು. ಅದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಮುಂದೆ ತೋರಿಸ್ತೀನಿ. ಆ್ಯಂಡ್ ಆಲ್ಸೋ ಈ ವಿಡಿಯೋದಲ್ಲಿ ನೀವು ಇನ್ನೊಂದು ಸ್ಪೆಷಲ್ ಏನು ನೋಡ್ಬೋದು ಅಂತ ಅಂದರೆ, ನಿತಿನ್ ಅವರು ನನಗೆ ಸರ್ಪ್ರೈಸ್ ಕೊಟ್ಟಿದ್ದಾರೆ ಗಾಯ್ಸ್. ನನಗಂತೂ ಸಖತ್ ಖುಷಿ ಆಯಿತು. ನನಗೆ ಮದುವೆ ಆದಮೇಲೆ, ಗಂಡ ಆದಮೇಲೆ ಅವ್ರು ನನಗೆ ಫಸ್ಟ್ ಸರ್ಪ್ರೈಸ್ ಕೊಟ್ಟಿದ್ದು ನಂಗೆ ತುಂಬ ಇಷ್ಟ ಆಯಿತು. ನೀವು ಈ ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್ ಮಾಡಿ. ಇಷ್ಟ ಅಲ್ದಲೇ ಇದರಲ್ಲಿ ನಾನು ನಿಮಗೊಂದು ಅವರೆಕಾಳಿನ ರೆಸಿಪಿ ಕೂಡ ಶೂಟ್ ಮಾಡಿದ್ದೀನಿ, ಅದು ಕೂಡ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಸೊ ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಆಲ್ಸೋ ಯಾರ್ಯಾರಿಲ್ಲಿ ಬರ್ಡ್ಸ್, ಅನಿಮಲ್ಸ್ ಅಂದರೆ ಎಲ್ಲ ಸಾಕಕ್ಕೆ ಮನೇಲಿ ಇಷ್ಟ ಪೆಟ್ಸ್ನ, ದಯವಿಟ್ಟು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, because ನನಗೂ ತುಂಬಾ ಇಷ್ಟ. ಆದರೆ ನನಗದಕ್ಕೆ ಪ್ರಾಪರಾಗಿ ನೋಡ್ಕೊಳಕ್ಕಾಗಲ್ಲ, ಟೈಮ್ ಸಿಗಲ್ಲ ಅನ್ನೋ ಕಾರಣಕ್ಕೆ ನಾನು ಯಾವುದನ್ನು ಕೂಡ ಸಾಕ್ತಾ ಇರಲಿಲ್ಲ. ಇದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದಿದ್ದರಿಂದ ಇದನ್ನು ಸಾಕೋ ಅದೃಷ್ಟ ನಂದಾಗಿದೆ. ನೀವು ಯಾರ್ಯಾರು ಸಾಕ್ತಿದ್ದೀರಾ ಅದನ್ನು ನನಗೆ ಹೇಳಿ, ಓಕೆನಾ?
ಅವಳು ಎಷ್ಟು ದಿನ ರಿಂಗ್ ಲೈಟ್ ಬೇಕು, ನನ್ನ ಹತ್ರ ರಿಂಗ್ ಲೈಟ್ ಇಲ್ಲ ಅಂದರೆ ಹಳೇದಿತ್ತು, ಮುರಿದೋಗಿತ್ತು, ಬಟ್ ಇದಿಲ್ಲ ಇಲ್ಲ ಅಂತಿದ್ಲು. ಸೊ ಏನೋ ಲವ್ ಆ್ಯನಿವರ್ಸರಿಗೆ ಅದು ಮದುವೆ ಜಂಜಾಟದಲ್ಲಿ ಏನೂ ಕೊಡೋಕ್ಕಾಗ್ತಿರ್ಲಿಲ್ಲ. ಇವಾಗ ಇದಾರು ಕೊಟ್ಬಿಟ್ಟು ಸರ್ಪ್ರೈಸ್ ಆಗಿಡ್ಸೋಣ ಅಂತ, ವಿತ್ ಸ್ಟ್ಯಾಂಡ್. ಅವಳ ಹತ್ರನೇ ಓಪನ್ ಮಾಡ್ಸೋಣ. ಅವಳು ರಿಯಾಕ್ಷನ್ ಏನಿರುತ್ತೆ ನೋಡೋಣ. ಏನು ಮಾಡ್ತಿದ್ಯಾ?
ಅಡುಗೆ. ಏನು ವಿಡಿಯೋ?
ಸುಮ್ಮನೆ ಹಂಗೆ ಕಾಮಿಡಿ. ಏನು ಮಾಡ್ತಿದ್ಯಾ?
ಅದೇ ಅವರೆಕಾಳಿದು ರೆಸಿಪಿ ಶೂಟ್ ಮಾಡೋಣ ಅನ್ಕೊಂಡ, ಬಂದಿದ್ದೆ ಲೇಟ್ ಅಲ್ಲ, ಅದಕ್ಕೆ ಮಾಡೋಕ್ಕಾಗಿಲ್ಲ.
ಸ್ಪೆಷಲು ಜಾಸ್ತಿ ಮಾಡ್ತೀಯಾ?
ಏನ್ ಹೇಳು ವಿಡಿಯೋ ಸ್ಪೆಷಾಲಿಟಿ?
ಏನಿಲ್ಲ, ಒಂದು ಸರ್ಪ್ರೈಸ್ ಕೊಡೋಣ ಅಂತ.
ಏನ್ ಸರ್ಪ್ರೈಸ್?
ಹೇಳಿದ್ರೆ ಸರ್ಪ್ರೈಸು ಅಂತಾರ?
ಇಲ್ಲ,
ಯಾವ ಕೆಂಪು ಬಸ್ ಹತ್ಕೊಂಡೆಲ್ಲ ಬರ್ತೀರೋ
ಕೆಂಪಸ್ ಅಲ್ಲ, ನನ್ನ ಆಕ್ಸಿಸ್ 125.
ಮತ್ತೆ? ಸರಿ ಆಯ್ತು ಬಾ, ಆಫ್ ಮಾಡೋದು.
ಇರೋ, ಇದೊಂದು ಹುರಿದ್ಬಿಟ್ಟು ಬರ್ತೀನಿ.
ಬಾ ಬೇಗ, ಆಫ್ ಮಾಡು. ಆ ನೋಡು ಬರೇ.
ವಿಷಲ್ ಬೇರೆ ಬರುತ್ತೆ, ನಡಿ.
ಕಣ್ಮುಚ್ಚು.
ನೀನು ಮುಚ್ಕೊಂಡು ಕರ್ಕೊಂಡು ಹೋಗ್ಬೇಕು ತಾನೆ.
ಅಯ್ಯೋ ಜಾಗ ಇಲ್ಲ ಬಾ.
ಕಣ್ಣು ನಾನು. ಏ ಇಲ್ವಲ್ಲ, ಎಲ್ಲಾರು ಹೊಡ್ಕೊಂಡ್ಬಿಟ್ರೆ ರೂಮ್ಗೆ ಕರ್ಕೊಂಡ್ ಬಂದಿದ್ಯಾ?
ಕಾಣಿಸುತ್ತೆ ನಡಿ. ಏನಿಲ್ಲ, ಕುತ್ಕೋ. ಹಾಂ ಹಂಗೆ ತಾಕ್ತಾ ಏನಿರ್ಬೋದ?
ಏನತ್ತ ಆಗ್ತು? ಏನು ಬಾಕ್ಸ್ ಐತೆ, ಬಟ್ಟೆ ಕೊಡ್ಸಿದ್ಯಾ?
ಹಾಂ ಅದೇ ಏನು? ಹ್ಞೂ, ನಮ್ಮ ಮಾವ ಕೊಟ್ಟವ್ರೆ, ಅದನ್ನ ತುಂಬ ತುಂಬ ಇಕ್ಕಿದ್ದೀನಿ. ಹ್ಞೂ ಬೇಗ ಹೇಳಿ ಏನು? ಹ್ಞೂ ತಟ್ಟು ತಟ್ಟು.
ಶೋ ಪೀಸ್ ಕೇಳಿದ್ನಲ್ಲ ಡ್ರೆಸ್ಸಿಂಗ್ ಟೇಬಲ್ ಗಿಡಕ್ಕದ, ಇಷ್ಟು ದೊಡ್ಡದ್ ಬರಲ್ಲ.
ಹ್ಞೂ ಹೌದು.
ಓ ಕ್ಲಾಕ್ ಕೇಳಿದೆ, ಕ್ಲಾಕ್ ರೂಮಿಗೆ.
ಹ್ಞೂ ನೇತಾಡ್ಸೋಕ್ಕೆ ನೀವು ಅಪ್ಪನ ಸೇರಿಸ್ಬಿಟ್ಟು.
ಏ ಯಾಕೋ ನಮ್ಮ ಅಪ್ಪನ್ ಸೇರಿಸ್ತೀಯಲ್ಲ ಅದಕ್ಕೂ?
ಆಯ್ತು ಬೇಗ
ಅಷ್ಟೇ ನಂಗೆ ಗೊತ್ತಾಗ್ತಿಲ್ಲ.
ಗೀಸ್ ಗೀಸ್ ಕಮನ್ ಕಮನ್ ಬೇಗ. ಹ್ಞೂ ಒಳಗಡೆ ಕೈ ಹಾಕೊಂಡು ನೋಡಿ.
ಏನ್ ಹೇಳು?
ಸೋತಾ? ಒಂದು ಕಿಸ್ ಕೊಡೋಗ್ಲಿ. ಹ್ಞೂ ಓಕೆ.
ಏನ್
ಹಾಂ
ರಿಂಗ್ ಲೈಟ್ ಅಂದ.
S,
Thank you, thank you so much, thank you, thank you, thank you so much.
ಹೋಗಿ ನೋಡು.
ಅಯ್ಯಯ್ಯೋ, ಇದೆಲ್ಲ ಎತ್ತಾಗಬೇಕು ತಾನೇ ವಿಡಿಯೋ ಮಾಡ್ತೀಯ ಅಂತ ಅಷ್ಟು ಗೊತ್ತಿಲ್ಲ ನಿಂಗೆ. ಅಯ್ಯೋ, ಫಸ್ಟ್ ಹೇಳಿದ್ರೆ ರೆಡಿನಾದ್ರೂ ಆಗ್ತಾ ಇದ್ ನಾವು ಫಸ್ಟ್ ರೆಡಿ ಆಗ.
ಇದನ್ನಾರು ಹುಷಾರಾಗಿ ಮೇಂಟೈನ್ ಮಾಡು ಕೊಟ್ಟಿದ್ನ.
ಹಾ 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 ಹಾ,
ನಿಧಾನಕ್ಕೆ ಓಪನ್ ಮಾಡು, ಹರ್ದು ಗಿರ್ದು ಹಾಕ್ಬೇಡ.
ಎಕ್ಸೈಟ್ಮೆಂಟು.
ಹ್ಞೂ
ನೀ ಮದ್ವೆ ಆದ್ಮೇಲೆ ಇಷ್ಟೊಂದೆಲ್ಲ ಒಳ್ಳೆ ಬುದ್ಧಿ ಬಂದ್ಬಿಟ್ಟೈತೆ.
ಹೌದು.
ಫಸ್ಟ್ ಎಲ್ಲ ಸರ್ಪ್ರೈಸೇ ಕೊಡ್ತಾ ಇರ್ಲಿಲ್ಲ, ಯಾಕೆ ಮದ್ವೆ ಆಗ್ತೀನಂತ confirmation ಇರ್ಲಿಲ್ವಾ?
One more surprise is there.
ಶನಿವಾರ
ಹ್ಞೂ ಆಯ್ತು, ಬೇಗ ಓಪನ್ ಮಾಡು.
ಏನೋ ಇವತ್ತು ಸರ್ಪ್ರೈಸ್ ಸರ್ಪ್ರೈಸು,
ನೈಟ್.
ನೈಟ್ ಸರ್ಪ್ರೈಸಾ?
ಹಾಂ
ಆಚೆ ಕರ್ಕೊಂಡು ಹೋಗ್ತಿದ್ಯಾ?
ಹೌದು, ಬರ್ತಾವ್ರೆ ಎಲ್ಲರೂ, ಕರಿತಾ ಇದ್ದೀನಿ.
ಓ, ರಿಮೋಟ್ ಎಲ್ಲ ಐತೆ.
ಹ್ಞೂ, ಬೇಕಾದಾಗ ಆನ್ ಮಾಡ್ಕೊ, ಆಫ್ ಮಾಡ್ಕೊ.
ಓ, ಇದು ನಾವ್ ಯಾವ್ದ್ ಬೇಕು ಆಂಗಲ್ ಅಲ್ಲಿ ಅಡ್ಜಸ್ಟ್ ಮಾಡ್ಕೊಳಕ.
ಹ್ಞೂ, 3 ಹೋಲ್ಡರ್ಸ್ ಇದೆ.
Okay okay.
ಎಷ್ಟು ದಿನಕ್ಕಿದು?
ಏನು?
ನಿಂಗೆ ಕೊಡ್ಸೋದು?
ಇಲ್ಲ, ನೀನ್ ಕೊಡ್ಸಿದ್ಯಲ್ಲ, ಜಾಸ್ತಿ ದಿನ ಆಯ್ತು.
ಹೌದು, ಲಾಸ್ಟ್ ಟೈಮು ಒಂದು.
ಅದು ಐತೆ, ಅದ್ ನನ್ನ ಅಮ್ಮ ಮುರಿದದ್, ನಾ ಎಂತ ಮಾಡುದು? ದೊಡ್ಡದು ಗೈಸ್. ನೀವು ಫಸ್ಟ್ ಟೈಮ್ ನಿಂಗೆ ಸರ್ಪ್ರೈಸ್ ಕೊಡ್ತಾ ಇರೋದು ನನ್ಗೆ. ಏ ಇಲ್ಲ, ಇದಕ್ ಮುಂಚೆ ಕೊಟ್ಟಿದ್ಯಾ?
ಅದೇ ಕೊಡೋದೆಲ್ಲ ಯಾವ್ದು ನೆನಪಿರ್ತವೆ? ಹಳೇದಾಗ್ತಿದ್ದಂಗೆ ಯಾವುದು ನೆನಪಿರಲ್ಲ. ಸ್ಟ್ಯಾಂಡ್ ನೋಡು, ಬಿಲ್ಡ್ ಕ್ವಾಲಿಟಿ ಹೆಂಗಿದೆ ನೋಡು.
ಓ, ವೆಯ್ಟ್ ಇದೆ.
ಹ್ಞೂ.
ಅದು ಕಬ್ಬಿಣದೇ ಇತ್ತು ಅನ್ಸುತ್ತೆ, ಬಟ್ ಓ ಮೈ ಗಾಡ್, ತುಂಬಾ ವೆಯ್ಟ್ ಇದೆ. ಲೊಕೇಟ್ ಮಾಡ್ಕೊಡ್ರಿ.
ಓಪನ್ ಮಾಡು. ಇನ್ನು ನಾನು ಇಲ್ದಿದ್ದಾಗ ಏನು ಮಾಡ್ತೀಯ?
ಇದ್ದಾಗ ಮಾಡ್ಕೊಡ್ತೀಯಲ್ಲ.
ಹಾಂ ಹಾಂ ಹಾಂ, ಮುರಿಯಕ್ಕೆ ಮಾತ್ರ ಕ್ಲೀನಾಗಿ ಗೊತ್ತು. ಹೇಳಿ ಮೇಲಿದ್ದು ಬಿಡು, ಕೆಳಗಡೆ ಎರಡು ಹಿಡ್ಕೊ. ಎರಡು ಓಪನ್ ಮಾಡಿ, ಎರಡು ಮೇಲ್ಕೈ. ಹಾಂ, ಹಂಗೆ. ಹಾಂ, ಅಷ್ಟೇ. ಲಾಕ್ ಮಾಡು.
ಅದ್ಮಿ.
ಅದಮಿ ಎಲ್ಲ ಅಲ್ಲಿ ಲಾಕ್ ಮಾಡು. ಹಾಂ, ಆಯಿತಾ? ಇದನ್ನು ಓಪನ್ ಮಾಡು.
ಪಾಪ್ಸ್.
ಅಲ್ಲಿ ಲಾಕ್ ಮಾಡು. ಮಾಡ್ದಾ? ಇಲ್ಲಿ ಓಪನ್ ಮಾಡು.
ಓ my goodness. ಸಾಕು ಅಷ್ಟು ಉದ್ದ ಎಂತಕ್ಕೆ?
9 ಫೀಟ್ ಇದೆ.
ನಾನು ಅಷ್ಟು ಉದ್ದ ಇಲ್ಲ ಗೈಸ್.
<laughs> ನೀನು
ನಾನು ಆಕ್ಚುಲಿ ಮದ್ವೆ ಆದ್ಮೇಲೆ ಶೂಟ್ ಮಾಡಕ್ ಆಗ್ತಾ ಇರ್ಲಿಲ್ಲ. ಕಂಟಿನ್ಯೂಸ್ ವ್ಲಾಗ್ಸ್ ಹಾಕ್ಬೇಕಿತ್ತಲ್ಲ. ಆ ಮನೇಲೂ ನನ್ಗೆ ಇದೇ ಪ್ರಾಬ್ಲಮ್ ಇತ್ತು. ಕಂಟಿನ್ಯೂಸ್ ವ್ಲಾಗ್ಸ್ ಹಾಕ್ಸಕ್ ಆಗ್ತಾ ಇರ್ಲಿಲ್ಲ. ಏನಕಂದ್ರೆ ಈ ತರ ರಿಂಗ್ ಲೈಟ್ ತರ್ಸ್ಕೊಂಡಿದೆ, ಲೈಟ್ ಕಮ್ಮಿ ಇದೆ ಮನೇಲಿ ಅಂತ. ಆದ್ರೆ ನನ್ಗೆ ಸೆಟ್ ಮಾಡಕ್ ಆಗ್ತಾ ಇರ್ಲಿಲ್ಲ, ಮುರ್ದೋಗಿತ್ತು. ಕೇಳಕ್ಕೂ ಆಗ್ತಾ ಇರ್ಲಿಲ್ಲ, ಒಂದ್ ತಗೊಳಕ್ಕೂ ನನ್ಗೆ ಟೈಮ್ ಎಲ್ಲ ಏನೂ ಸಿಗ್ತಾ ಇರ್ಲಿಲ್ಲ. ಅಂದ್ರೆ ಆನ್ಲೈನ್ ಅಲ್ಲಿ ತರ್ಸ್ಕೊಂತಾ ಇದ್ವಿ, ಬಟ್ ಕ್ವಾಲಿಟಿ ಚೆನ್ನಾಗಿರ್ಲಿಲ್ಲಲ್ಲ.
ಕನ್ಸಲ್ಲೆಲ್ಲ ಮಾತಾಡ್ತಾ ಇದ್ದಲ್ಲ, ಅದಕ್ಕೆ ತಂದ್ಕೊಟ್ಟಿದ್ದೆ.
ಹೌದಾ?
ಹ್ಞೂ, ಮೊನ್ನೆ ನೈಟ್ ರಿಂಗ್ ಲೈಟು ರಿಂಗ್ ಲೈಟು ಅಂತಿದ್ದೆ, ಅದಕ್ಕೆ
ಯಾವಾಗ? ಏನಂತ? ಹೌದಾ?
ನಂಬಿಟ್ಟ.
ನಿಜ ಅನ್ಕೊಂಡೆ ನಾನು.
ಏಯ್, ಹಾಂ, ಓಪನ್ ಮಾಡ್ಕೊ.
ಇದು ಹಿಂಗೆ ಅನ್ಸುತ್ತೆ. ಹಿಂಗೆ
ಹ್ಞೂ, ಇವಾಗ ಹಾಕು, ಇವಾಗ ಹಾಕು.
ಇನ್ನ ತೆಗಿಬೇಕನ್ಸುತ್ತೆ.
ಇಲ್ಲ, ಅಷ್ಟೇ ಹಾಕು, ತಳ್ಳು. ಹ್ಞೂ, ಎಲ್ಲಿಂದ ಬರ್ತೀರೋ
ಕೊಡ್ಸೋದು ಯಾಕೆ, ಬೈಯೋದು ಯಾಕೆ?
ಮತ್ತು ಅದನ್ನು ಹಾಕೋ ಗೊತ್ತಾ? ಏಯ್, ಅಲ್ಲಿ ಇಲ್ಲಿ ಇಲ್ಲನೇ, ಇಲ್ಲಿ ತಿರುಗಿಸು.
ಎಲ್ಲೋ
ಕರೆಕ್ಟಾಗಿ ಹಾಕು. ಥ್ರೆಡ್ ಹೋದರೆ ಮತ್ತೆ ಅದು ವೇಸ್ಟ್.
ಇಲ್ಲಿ ಮೂರ್ ತೂತ್ ಐತೆ.
ಮೂರು ತುತ್ತಿದೆ. ಹ್ಞೂ, ಇದು ಮೊಬೈಲ್ ಹೋಲ್ಡರ್.
ಇಲ್ಲಿಂದ ಮಾಡ್ಬೇಕು.
ಬೆಂಡ್ ಮಾಡಿ, ಏನಾಗಲ್ಲ.
ಭಯ.
ಏನಾಗಲ್ಲ, ಹೊಸದು.
ಇದೊಂದಿದ್ರೆ ಸಾಕು.
1 ಇಯರ್ ವ್ಯಾರಂಟಿ ಇದೆ, don't worry.
Cable?
ಯಾವ ಕೇಬಲ್?
ಅದು ಕೊಟ್ಟವ್ರಲ್ಲ, ಹೆಂಗ ಆನ್ ಮಾಡೋದಿದು?
ಇಲ್ಲಿ ಫಿಕ್ಸ್ ಮಾಡಿ ಫಸ್ಟು. ಇರು.
ನನ್ ವಿಷಿಲ್ ಕೂಕತೈತೆ, ಇರ್ರಿ, ಇದು ಲೂಸ್ ಮಾಡಬೇಕು.
ಎಷ್ಟು ವಿಜಿಲ್ ಕೂಗ್ಬೇಕು ಅದನ್ನು? ಆಫ್ ಮಾಡಿಸ್ಲಾ?
ಅದು 5 ಬೇಕು.
ಎಷ್ಟು ಕೂಗ್ತು?
2.
ಟೈಟ್ ಮಾಡಿ ಈಗ, ಲೂಸ್ ಆಗಿ.
ಲೂಸ್ ಮಾಡ್ತಾ ಇದೀನಾ?
ಅದನ್ನೇ ಹೇಳಿಲ್ವಾ?
ನೀನು ಬೈತೆ ನಂಗೆ, ಬೇಡ, ಹೋಗು. ಮಾಡಿ ನೀವೇ.
ಆಯಿತಾ? ಇದು ಅಡ್ಜಸ್ಟ್ಮೆಂಟು ಫ್ರಂಟ್ ಬ್ಯಾಕ್ಗೆ. ಇದು ಲೂಸ್ ಮಾಡ್ಕೊ.
ಓಪ್ಸ್.
ಅಂದರೆ ಯಾವ ಥರ ಬೇಕಾದರೂ.
360 ಡಿಗ್ರಿ ಇಲ್ಲ ಇಲ್ಲ, ಫ್ರಂಟ್ ಆ್ಯಂಡ್ ಬ್ಯಾಕ್.
ಓನ್ಲಿ 180 ಡಿಗ್ರಿ. ಆಯಿತಾ? ನೆಕ್ಸ್ಟ್ ಮೊಬೈಲಲ್ಲಿ ಇಟ್ಕೊ. ಇಲ್ಲಿ ಇದು ಹಿಂಗೆ ಫಿಕ್ಸ್ ಮಾಡ್ಕೊ.
ಮೊಬೈಲ್ದು ಬಿಡು, ಲೈಟ್ ಬಾರ್ಸು, ಲೈಟು.
ಲೈಟು ಅಲ್ಲಿ ಇದು ತಗೋ. ಹಾಂ, ಅದನ್ನು ಈ ಸ್ವಿಚ್ಚಿಗೆ ಕನೆಕ್ಟ್ ಮಾಡು.
ಎಲ್ಲ ಗಜಿ ಬಿಜಿ ಐತೆ ಗೈಸ್, ಪ್ಲೀಸ್ ಇಗ್ನೋರ್ ಆಯ್ತಾ? ನಂಗೆ ಇನ್ನೇನು ಸೆಟ್ ಮಾಡಕ್ ಆಗಲ್ಲ.
ಬೇಗ ಹಾಕು.
ಹಾಕಾಯ್ತು. ಎಲ್ಲ ಹಾಕ್ತೀರಾ?
ಇದು ಇಲ್ಲಿ ಕನೆಕ್ಟ್ ಮಾಡು.
ತೋರಿಸಿ.
ಇಲ್ಲಿ.
ಕರೆಕ್ಟಾ? ಇಲ್ಲ.
ಯಾವ್ದಾರು ಹಾಕು, ಎರಡು ಒಂದೇ. ಆಯಿತಾ? ವೆಯ್ಟ್ ಮಾಡು, ವೆಯ್ಟ್ ಮಾಡು.
ಆ ಎಷ್ಟು ಬೆಳಕಿದೆ దేవుಡ.
ಇದು ಇನ್ನೊಂದು ಡಿಮ್.
ತುಂಬಾ ಬ್ರೈಟ್. ರಿಮೋಟ್ ಏನ್ ಮಾಡಕ್ಕೆ?
ಅದು ಚೇಂಜ್ ಮಾಡೋಕ್ಕೆ ಮೋಡ್.
ವರ್ಕೆ ಆಯ್ತಲ್ಲ, ಎಲ್ಲಿ ಮಾಡೋದು?
ಆಯಿತಾ? ಡಿಮ್ ಆಯಿತಾ?
ಹಿಂದೆಯಿಂದ ಆಪ್ರೇಟ್ ಮಾಡ್ಬೇಕಾ?
ಹಿಂದೆನೂ ಮುಂದೆನೂ ಎಲ್ಲಿ ಇಟ್ಕೊಂಡ್ರು ಆಯ್ತು.
ತೋರಿಸಿ ನಂಗೆ, ಮಾಡಿಸಿ, ನಂಗೂ ಕೊಡಿ.
ಯಾವ್ದು ಹತ್ತಿದೆಯಾ? ಮಿಡಲ್ ಒನ್ ಒತ್ತು.
ಮತ್ತೆ ಆಚೆ ಈಚೆ ಇಪ್ಪುದೆಂತಕ್ಕೆ?
ಆಚೆ ಈಚೆ ಒಂದು ನಿಂಗೋಸ್ಕರ ಕೊಟ್ಟಿರೋದು ಫ್ರೀಯಾಗಿ.
ಕಲರ್ ಚೇಂಜ್ ಮಾಡ್ಬೇಕಂದ್ರೆ?
ಕೊಡು.
ನಿಮ್ಗೆ ಮರ್ತೋಯ್ತಾ? ಆ ಯಾವ ಬಟನ್ ಅದ ಹಾಕೊಂಡು ಗೊತ್ತಾಯ್ತು. ಕಣ್ಣು ನೋವ್ತೈತೆ ನಂಗೆ.
ಇರು.
ಚೆನ್ನಾಗಿದೆ ಉಜ್ಜಿ, thank you so much.
ದಿನೊಂದು ಲೈಟ್ ನೋಡು, ಕ್ರೀಮ್.
ಯಾವ್ದ್ರಲ್ಲಿ ಚಂದ ತೋರ್ತಿದೆ?
ಚೇಂಜ್ ಮಾಡಿ ಗೈಸ್. ಇನ್ಮೇಲೆ ನಾನು ರೀಲ್ಸ್ ಮೇಲೆ ರೀಲ್ಸು, ವಿಡಿಯೋ ಮೇಲೆ ವಿಡಿಯೋಸ್ ಆಗ್ತದೆ. ನಾನು ಚೇಂಜ್ ಮಾಡಿ ಎರಡೇನಾ?
ಇಲ್ಲ, ಫುಲ್ಲು ಬ್ರೆಡ್ ಐತೆ ನಾನು.
ಹ್ಞೂ, ಹಾಂ, ಇದು ಬ್ಲೂಯಿಶ್ ಆಗೈತೆ.
ಬ್ರೆಡ್ ಆಯ್ತಾ?
ಇಲ್ಲ.
ಹ್ಞೂ,
Thank you.
ಓಕೆನಾ?
Thank you, thank you.
ಹ್ಞೂ, bye.
Thank you so much. No, bye, love you.
Love you lot.
ಇಷ್ಟ ಆಯ್ತು ಗೈಸ್ ನಂಗೆ.
ಇನ್ನೊಂದು ಸರ್ಪ್ರೈಸ್ ಹಂಗೆ ಕೊಟ್ಬಿಡ್ಲಾ?
ಹ್ಞೂ, ಈಗಲೇ ಕೊಡು.
ಹ್ಞೂ, ಆ ಸೈಡ್ ಗಿಡ ಆಫ್ ಮಾಡು, ಸ್ವಿಚ್ ಎಲ್ಲ ತೆಗಿ.
ಲೈಟ್ಸ್ ಹಾಕ್ತಾ.
ಹ್ಞೂ.
ನೋಡಿ, ಇದೆ ಸಣ್ಣ ಐತೆ ಲೈಟು. ನಾಲ್ಕು ಇರ್ತೀನಿ.
ಹ್ಞೂ.
ಏನೇನು? ಇದೇನು?
ಅರ್ಧ ಕೆಜಿ ಮಟನ್ ಓಪನ್ ಮಾಡು.
ಹಾ, ಇದು ಗೊತ್ತಾಯ್ತು.
ಏನು?
ಡ್ರೆಸ್ಸಿಂಗ್ ಟೇಬಲ್ ಲೈಟ್ ಕೇಳಿದ್ದೆ ನಾನು. ಫಿಕ್ಸ್ ಮಾಡ್ಬೇಕು ತಾನೇ?
ಅದೆಲ್ಲ ನಿನಗೆ ಬಿಟ್ಟಿದ್ದು, ಎಲ್ಲಿ ಬೇಕಾದ್ರೆ ಮಾಡು.
No
ನಾನು ಆಮೇಲೆ ಅಲ್ಲಿ ಇಲ್ಲಿ ಮಾಡುತ್ತೆ ಅಂತಂದರೆ ಅದಕ್ಕೂ ಇದಕ್ಕೂ ಮಾತಾಡ್ತೀಯ, ಯಾಕೆ ಸುಮ್ಮನೆ ರಿಸ್ಕ್?
no baby, no.
ಓಹೋ, ಹಾಕು ಬೇಗ ಫಿಕ್ಸ್ ಮಾಡಿ ನೋಡು ಲೈಟ್ ಹೆಂಗಿದೆ ಅಂತ.
Guys, lights off. किधर ऑन करना? अच्छी है.
ಅಚ್ಚಿಯೇ.
ಯಾ, ಇದ್ರಲ್ಲಿ ಟೇಪ್ ಹೊಡೆದವ್ರಲ್ವಾ? ಅದು
ಅಂದರೆ ಓಪನ್ ಆಗಬಾರ್ದು ಅಂತ.
ಇದು ಜಾಸ್ತಿನೇ ಆಗುತ್ತೆ ಅನ್ನಿಸ್ತೀನಿ ನಾನು.
8 ಮೀಟರ್ಸ್ ಅಂತ ಏನು?
ಇಲ್ಲಿ ಗಮ್ ಇದ್ರಲ್ಲ ಐತಲ್ವಾ?
ಇಲ್ಲ.
We have to.
ಹ್ಞೂ, ಡಬಲ್ ಸ್ಟಿಕ್. ಕ್ಲಿಯರಾ?
Thank you.
ಹ್ಞೂ, ಇವಾಗ ಅಡುಗೆ ಮಾಡೋದು ಸಾಕು. ಹೆಂಗೈತೆ ಸರ್ಪ್ರೈಸು?
ತುಂಬ ಚೆನ್ನಾಗಿತ್ತು, ತುಂಬ ಇಷ್ಟ ಆಯ್ತು. ಈ ಕಡೆ ಬಾ, ಹೇಳ್ಕೈತಲ್ಲ. ಆ್ಯಂಡ್ ಇದು ಹಿಂಗ್ ಬಾ.
ಹಾಂ.
ಇದು ನಮ್ಮಂಥ ಕ್ರಿಯೇಟರ್ಸ್ಗೆ, ಕಂಟೆಂಟ್ ಕ್ರಿಯೇಟರ್ಸ್ಗೆ ತುಂಬಾನೇ ಹೆಲ್ಪ್ಫುಲ್. ಆ್ಯಂಡ್ ನಿಜವಾಗ್ಲೂ ಹೋಗೋ, ನಾನೇನು ಹೇಳಲ್ಲ.
ಆಯ್ತಾ, ಹೇಳು.
ನಾನು ನಮ್ಮಂಥ ಕ್ರಿಯೇಟರ್ಸ್ಗೆ ನಿಜವಾಗ್ಲೂ ಬೇಕಾಗಿರೋ ಅಂಥದ್ದು. ಆ್ಯಂಡ್ ಇದು ನನಗೆ ಸಖತ್ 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 ಇಷ್ಟ ಆಯಿತು. ಆ್ಯಕ್ಚುಲಿ ಏನಂತ ಸರ್ಪ್ರೈಸ್ ಕೊಡ್ಬೇಕು ಅನಿಸ್ತು ನಿಮಗೆ?
ಸರ್ಪ್ರೈಸು ಲವ್ ಆ್ಯನಿವರ್ಸರಿ ಏನೋ ಕೊಟ್ಟಿಲ್ವಲ್ಲ,
ಓ.
ಮೈ ಗಾಡ್, ನೋಡಿ ಈಗ ಬಂತು ಸದ್ಯ.
ಅದೆಲ್ಲ ಮದುವೆ ಜಂಜಾಟ ಎಲ್ಲ ಇತ್ತಲ್ಲ, ಸೊ ಓಡಾಡ್ಕೊಂಡು ಆ ಕಡೆ ಈ ಕಡೆ ಏನೂ ಆಗಿಲ್ಲ.
ಬಟ್ ನಾನೇನು ಕೊಡ್ಸಿಲ್ಲ,
ನೀನು ಕೊಡೋಣ ಬಿಡು.
2 ತಿಂಗಳು ಬಿಟ್ಕೊಂಡು. ಈ ತಿಂಗಳು ಸಂಬಳ ಎಲ್ಗೂ ಸಾಲಲ್ಲ ಗೈಸ್, ರಜೆ ಹಾಕ್ಬಿಟ್ಟಿದ್ದೀನಿ ಅದಕ್ಕೆ. Okay, anyway, thank you so much ಹೋದ್ರಿ. ನನಗಂತೂ ತುಂಬಾ ಖುಷಿ ಆಯಿತು, because ಏನೇನೋ ಗಿಫ್ಟ್ ಕೊಟ್ಟು ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ಸೋದ್ಕಿಂತ ನನ್ಗೆ ಯೂಸ್ಫುಲ್ ಆಗೋವಂಥದ್ದು ಕೊಟ್ಟಾರಲ್ಲ, ಅದು ನನಗೆ ತುಂಬಾ ಇಷ್ಟ ಆಯಿತು. ಸೊ ಇದೇ ಥರ ಗಂಡ ಎಲ್ಲರಿಗೂ ಸಿಗಲಿ, ಯಾವಾಗಲೂ ಎಲ್ಲದರಲ್ಲೂ ಬ್ಯಾಕ್ ಸಪೋರ್ಟ್ ಆಗಿರ್ತಾರೆ. ನನಗಂತೂ
ನೋಡ, ಚಾನ್ಸ್ ಐತೆ ನಿನಗೆ.
ನಿಮ್ಮ ಥರ ಅಂದಿದ್ದು, ನೀವು ಅಂದಿದ್ದಲ್ಲ.
ಆಯ್ತಾ ಆಯ್ತಾ.
ಎಲ್ಲರಿಗೂ ಸಿಗ್ಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊಂತೀನಿ. ದೇವ್ರೆ ಪ್ಲೀಸ್ ಇದೇ ಥರ ಸರ್ಪ್ರೈಸ್ ಕೊಟ್ಟು ಯಾವಾಗಲೂ ಬೆನ್ನಿಂದೆ ನಿಂತ್ಕೊಂಡು ಎಲ್ಲದಕ್ಕೂ ಸಪೋರ್ಟ್ ಮಾಡುವಂಥ, ಒಳ್ಳೆ ಕಾರ್ಯಕ್ಕೆ ಸಪೋರ್ಟ್ ಮಾಡೋಂಥ ಗಂಡ ಎಲ್ಲ ಹೆಣ್ಮಕ್ಳಿಗೂ ಸಿಗ್ಲಿ. ಅದನ್ನ ಎಲ್ಲ ಹೆಣ್ಮಕ್ಳು ಯುಟಿಲೈಸ್ ಮಾಡ್ಕೊಳ್ಳಿ ನಂತರ the great Ranjithan.
ಸರಿ, ಆಮೇಲೆ ಸಿಗೋಣ, ಬಾಯ್.
Okay, bye. So ಇವತ್ತು ನಂದೊಂದು ಸ್ಪೆಷಲ್ ಗ್ರೇವಿ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ವ್ಲಾಗ್ ಮಾಡೋ ಐಡಿಯಾ ಇರಲಿಲ್ಲ, ನಿತಿನ್ ಅವ್ರು ಮಾಡಿದ್ರಿಂದ ಹಂಗೆ ಕಂಟಿನ್ಯೂಟಿ ಮಾಡ್ತಾ ಇದ್ದೀನಿ, ಚಿಕ್ಕದಾಗಬಾರ್ದು ಅಂತ, ನಿಮಗೂ ಇದ್ರಲ್ಲಿ ಹೆಲ್ಪ್ಫುಲ್ ಆಗಿರ್ಬೇಕು ಅಂತ. ಸೊ ಈಗ ಆ ಗ್ರೇವಿಗೆ ನಾನು ಕಡಲೆ ಬೀಜ, ಧನಿಯಾ, ಜೀರಿಗೆ, ಮೆಣಸು, ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 6-7 ಹಾಕೊಂಡಿದ್ದೀನಿ. ಇಷ್ಟನ್ನು ನಾನು ವಿತೌಟ್ ಆಯಿಲ್ ಫ್ರೈ ಮಾಡ್ಕೊಂಡಿದ್ದೀನಿ. ಇದನ್ನೆಲ್ಲ ಈಗ ಮಿಕ್ಸರ್ ಗ್ರೈಂಡರ್ಗೆ ಹಾಕೋತಾ ಇದ್ದೀನಿ. ದಯವಿಟ್ಟು ಪಾತ್ರೆ ನೋಡಿ ಬೇಜಾರಾಗಬೇಡಿ, ಇದನ್ನ ಫ್ರೈ ಮಾಡಕ್ಕೆ ಅಂತಾನೆ ಸಪ್ರೇಟಾಗಿ ಇಟ್ಟಿದ್ದೀವಿ, ಹಳೇದಾಗಿದೆ ಅಲ್ಲ, ಏನ್ ವೇಸ್ಟ್ ಮಾಡಬೇಕು ಅಂತ. ಇದ್ರ ಜೊತೆಗೆ ನೀವು ಬೇಕಿದ್ರೆ ಕೋಕೋನಟ್ನ ಆ್ಯಡ್ ಮಾಡ್ಕೊಬೋದು. ಸದ್ಯಕ್ಕೆ ಈಗ ನಾನು ಕೋಕೋನಟ್ ತುರಿಯೋಷ್ಟು ಪೇಷನ್ಸ್ ಇಲ್ಲ, ಹಾಗಾಗಿ ಹುರ್ಗಡ್ಲೆನ ಹಾಕೋತಾ ಇದ್ದೀನಿ. ಹುರ್ಗಡ್ಲೆ ಹಾಕಿದ್ರು ತುಂಬಾನೇ ಚೆನ್ನಾಗಿರುತ್ತೆ. ಇಷ್ಟು ಹುರ್ಗಡ್ಲೆ ಹಾಕ್ತಾ ಇದ್ದೀನಿ. ಆ್ಯಂಡ್ ನೀವು ಟೊಮೆಟೊ ಬೇಕಿದ್ರೆ ಅದ್ರ ಜೊತೆನೆ ಹಾಕಿನೂ ಪೇಸ್ಟ್ ಮಾಡ್ಕೊಬೋದು. ನಾನು ಸ್ವಲ್ಪ ಬಾಯಕ್ಕೆ ನಂಚಾಕ್ ಸಿಗ್ಲಿ ಅಂತ ಅಂದ್ಬಿಟ್ಟು ಹಂಗೆ ಹೆಚ್ಚಾಕ್ತೀನಿ. ಈಗ ಫಸ್ಟ್ ಇದನ್ನ ರುಬ್ಕೊಂಬರ್ತೀನಿ, ವೆಯ್ಟ್ ಮಾಡಿ.
ನಮ್ಮನೆ ನ್ಯೂ ಗೆಸ್ಟ್ ನೋಡಿಲ್ಲಿ.
ಹೊಸ ಗೆಸ್ಟ್ಗಳು
ಇದು ಹೆಣ್ಣು, ಇದು ಗಂಡು.
ಇಲ್ಲಿದೆಯಾ? ಓಕೆ, ಸೊ ಯಾ, ಇವಾಗ ಪಾತ್ರೆನ ಕಾಯಕ್ಕೆ ಇಟ್ಕೊಂಡಿದ್ದೀನಿ, ಅದು ರುಬ್ಕೊಂಡಾಯ್ತು. ಅದ್ರ ಜೊತೆಗೆ ನಾನು ನಿಮಗೆ ಹೇಳಲಿಲ್ಲ, ಒಂದು ಟೊಮೆಟೊ ಹಚ್ಚಿಟ್ಕೊಂಡಿದ್ದೀನಿ, ಇನ್ನೊಂದು ಟೊಮೆಟೊನ ಇದರಲ್ಲಿ ಹಾಕಿ ರುಬ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ ಈ ಥರ. ಓಕೆನಾ? ಆ್ಯಂಡ್ ಸ್ವಲ್ಪ ತರಿ ತರಿ ಇದ್ರೆ ಇನ್ನೂ ಚೆನ್ನಾಗೇ ಇರುತ್ತೆ. ಶುಂಠಿ ಬೆಳ್ಳುಳ್ಳಿ ಟೊಮೆಟೊ, ಒಂದು ಟೊಮೆಟೊ ಒಂದು ಶುಂಠಿ ಬೆಳ್ಳುಳ್ಳಿನ ಅದ್ರ ಜೊತೆಗೆ ನಾನು ಆಗ್ಲೇ ತೋರಿಸಿದಂಥ ಇಂಗ್ರೀಡಿಯೆಂಟ್ಸ್ ಜೊತೆಗೆ ಹಾಕಿ ರುಬ್ಬಿಟ್ಕೊಂಡಿರೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆ ಅಂತ ಅನ್ಕೊಂಡಿದ್ದೆ, ಲೇಟರ್ ನೋಡಿದಾಗ ಇರಲಿಲ್ಲ. ಸೊ ಅದಕ್ಕೆ ಅದ್ರ ಜೊತೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಹೇಳೋಣ ಅಂತ ಹೇಳಿ ವಿಡಿಯೋನ ಮಾಡಲಿಲ್ಲ. ಈಗ ಒಗ್ಗರಣೆಗೆ ಇದು ಏನದು ಜೀರಿಗೆ, ಸಾಸಿವೆ, ಈರುಳ್ಳಿ, ಆಮೇಲೆ ಹಸಿ ಇದು ಕರಿಬೇವು ನಾ ಹಾಕೊಳ್ಳಿ. ಕರಿಬೇವು ಖಾಲಿ ಆಗಿದೆ, ಹಸಿದಿಲ್ಲ, ಒಣಗೋಗಿರೋದಿದೆ. ಅದು ಹಾಕೋದು ಒಂದೇ, ಹಾಗೆ ಇರೋದು ಒಂದೇ, ಹಾಗಾಗಿ ನಾನು ಅದನ್ನ ಯೂಸ್ ಮಾಡ್ತಾ ಇಲ್ಲ.
ಇಷ್ಟು ಹಾಕಿ ಇದನ್ನ ಕ್ಲೀನಾಗಿ ಫ್ರೈ ಮಾಡ್ಕೊಂಬೋಣ ರೀ. ರಿಂಗ್ ಲೈಟ್ ಇದ್ರು ನೋಡಿ ನನ್ ಗಂಡನೇ ಇವತ್ತು ಹಿಡ್ಕೊಂಡು ನಿಂತ್ಕೋಬೇಕು. ಹಾ ಬುಜ್ಜಿ, ಇದು ಫ್ರೈ ಆಗೋ ಅಷ್ಟ್ರಲ್ಲಿ ಎರಡಕ್ಕೂ ಒಂದ್ ಹೆಸರಿಟ್ಬಿಡೋಣ. ಲವ್ ಬರ್ಡ್ಸ್ ನೆನ್ನೆ ಇಲ್ಲಿ ನೋಡಿ ತೋರಿಸಿ. ನಿನ್ನೆ ಅಮ್ಮ ಹೇಳ್ತಾ ಇದ್ರು ಲವ್ ಬರ್ಡ್ ಒಂದದ್ ಆಕ್ಚುಲಿ ಬ್ಲೂ ಕಲರ್ದು ನಿಮಗೆ ತೋರ್ಸದ್ನಲ್ಲ, ಅದು ಓಡ್ಕೊಂಡ್ ಬಂದ್ಬಿಡ್ತು. ನಮ್ ಎದುರುಗಡೆ ಕ್ಯಾಟ್ರಿಂಗ್ ಅಲ್ಲಿ ಇತ್ತು, ಪಪ್ಪ ಅಲ್ಲೇ ಇದ್ರಂತೆ. ಅದು ಸಿಕ್ತು ಅಂತ ಅನ್ಬಿಟ್ಟು ಎತ್ಕೊಂಡ್ ಬಂದ್ಬಿಟ್ರು ಮನೆಗೆ. ನಮ್ಮ ಮನೇಲಿ ಆಲ್ರೆಡಿ ಕೇಜಿ ಅಂತ ಹಾಕಿದ್ರು. ಆಕ್ಚುಲಿ ಇದಕ್ ಮುಂಚೆ ನಿತಿನ್ ಅವ್ರು ಬ್ಯಾಚುಲರ್ ಆಗಿದ್ರಲ್ಲ, ಅವಾಗ ಲವ್ ಬರ್ಡ್ಸ್ ನ ಸಾಕಿದ್ರು. ಅವ್ರಿಗೆ ತುಂಬಾ ಇಷ್ಟ ಲವ್ ಬರ್ಡ್ಸ್ ಅಂದ್ರೆ. ಅದೇನೋ ಹಾರ್ ಹೊಂಟೋಯ್ತಂತೆ ಅನ್ಫಾರ್ಚುನೇಟ್ಲಿ. ಇವಾಗ ಟೊಮೆಟೊ ಹಾಕಿ ಫ್ರೈ ಮಾಡ್ತಾ ಇದೀನಿ ಇದ್ರ ಜೊತೆಗೆ.
ನೀನು ಎರಡೆರಡು ಟಾಪಿಕ್ನ ಮಿಕ್ಸ್ ಮಾಡಿದ್ರೆ ಅವ್ರು ಏನಂತ ಕೇಳಿಸ್ಕೊತಾರೆ?
ಕೇಳಿಸ್ಕೊಂತಾರೆ ಬುಜ್ಜಿ, ಹಂಗೆಲ್ಲ ಬೇಜಾರ್ ಮಾಡ್ಕೊಳಲ್ಲ. ಸೊ ಆವಾಗ ಅದಾರೋಯ್ತು ಅಂದ್ಬಿಟ್ಟು ಇದು ಸಿಕ್ತಲ್ಲ ಒಂದೊಂದ್ ತಗೊಬಂದಿದ್ರು. ನಮ್ಗೆ ನೈಟಿಂದ ಭಯ ಆಯ್ತು. ಆಕ್ಚುಲಿ ಲವ್ ಬರ್ಡ್ಸ್ ಒಂದನ್ ಬಿಟ್ಟು ಒಂದ್ ಇರಲ್ಲ, ಹಾಗಾಗಿ ಅಯ್ಯೋ ಎಲ್ಲಿ ಸತ್ತೋಗ್ಬಿಡುತ್ತೆ ಅಂತ ಬೆಳಿಗ್ಗೆ ಪಟ್ಟ ಅಂತ ಎದ್ದಿದ ತಕ್ಷಣ 10 ಗಂಟೆಗೆ ಅಂಗಡಿ ಓಪನ್ ಆಗಿದೆ. ಇವ್ರು ಅವ್ರ ಫ್ರೆಂಡ್ ಅವ್ರದ್ದೇ ಅಂಗಡಿ ಇದೆ, ಕೇಳ್ಕೊಂಡೋಗಿ ತಗೊಬಂದ್ಬಿಟ್ಟಿದ್ದಾರೆ. ತಗೊಬಂದ್ ಅದ್ರ ಜೊತೆ ಬಿಟ್ಟವ್ರೆ. ಅದು ಬ್ಲೂ ಕಲರ್ ಇದೆ, ಇದು ವೈಟ್ ಕಲರ್ ಇದೆ. ಇವಾಗ ಹೆಸರಿಡಿ ಪಟ್ಟ ಅಂತ.
ಹೆಸರು ಹುಡುಕ್ಬೇಕು.
ಅಮ್ಮ ಹೇಳಿದ್ ಹೇಳಲೇ ಇಲ್ಲ ಅಲ್ಲ ನಾನು.
ಹ್ಞೂ
ಒಂದ್ ಲವ್ ಬರ್ಡ್ಸ್ ಜೋಡಿ ಮದ್ವೆ ಆಗೈತಲ್ಲ, ಅದಕ್ಕೆ ಇನ್ನೊಂದ್ ಲವ್ ಬರ್ಡ್ಸ್ ಜೋಡಿ ಬಂದೈತೆ ನಮ್ಮ ಮನೆಗೆ ಅಂತ ಅಂತಿದ್ರು. ಲವ್ ಮಾಡೋರ್ ಮದ್ವೆ ಆಗವ್ರೆ, ಈಗ ಅದಕ್ಕೆ ಲವ್ ಬರ್ಡ್ಸ್ ಬಂದಿದೆ ಅನ್ನೋ ತರ ಹೇಳ್ತಾ ಇದ್ರು. ಅಂದ್ರೆ ನಾವಿಬ್ರು ಲವ್ ಬರ್ಡ್ಸ್ ಲವ್ ಮಾಡಿ ಮದ್ವೆ ಆಗ್ತೀವಿ ಅಂತ ಅಲ್ಲ.
ಹ್ಞೂ ಓಡೋಗೋದೊಂದು ಬಾಕಿ ಇತ್ತು.
ಛೀ, ನಾವಂತ ಕೆಲಸ ಮಾಡ್ಬಾರ್ದು ಅಂತ ನಾವು ಕಮಿಟ್ ಆದಾಗ್ಲೇ ಫಿಕ್ಸ್ ಆಗಿದ್ವಿ ಗೈಸ್. ನಿಮ್ಗೆ ನನ್ನ ಲವ್ ಸ್ಟೋರಿ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಹೇಳ್ತೀನಿ ಹೆಂಗಾಯ್ತು
ಯಾಕೆ ಬೇಕು ಅವೆಲ್ಲ?
ನಾನಲ್ಲ, ಅವ್ರು ಹೆಂಗಾಯ್ತು ನೋಡು, ಕಾಯಿ ಸಿಕ್ಬಿಡ್ತೀನಿ.
ಹ್ಞೂ ಅದೆಲ್ಲ ನೆನ್ಪು ಮಾಡ್ಕೋಬಾರ್ದು ಅವೆಲ್ಲ. ಈಗ
ಓ ಮೈ ಗಾಡ್, ಯಾಕೆ
ಮದುವೆ ಆಯ್ತಲ್ಲ, ಇನ್ನೇನಕ್ಕೆ?
ಮದ್ವೆ ಆದ್ಮೇಲೆನೆ ಇನ್ನ ನೆನ್ಪ್ ಮಾಡ್ಕೊಬೇಕು, ಬೇರೆಯವ್ರಿಗೆ ಮಾದರಿಯಾಗಿರ್ಬೇಕು. ನೀನ್ ಹೇಳೋದ್ ನೋಡಿದ್ರೆ ಅನ್ಕೋಬೇಕು ಆ ರೇಂಜಲ್ಲಿ ಟಾರ್ಚರ್ ಇಡ್ಬೇಡ ರಂಜು ನಿತಿನ್ ಅವ್ರಿಗೆ.
ಅಲ್ಲ, ನನ್ನ ಇನ್ಸ್ಪಿರೇಷನ್ ತೊಗೊಂಡ್ರೆ ಮುಗಿದ ಕತೆ ಅವರು.
ಹಂಗಂತಲ್ಲ, ಅಂದ್ರೆ ಲವ್ ಮಾಡಿ ಮದ್ವೆ ಆಗಿದೆ ಅಂದ್ರೆ ಸುಮಾರು ಕಮೆಂಟ್ಸ್ ಬುಜ್ಜಿ ನನ್ಗೆ ರ್ಯಾಂಡಮ್ ಆಗಿ ಬರ್ತಿರೋ ಕಮೆಂಟ್ಸೇ ಅದು. ಅಕ್ಕ ನಿಮ್ ಲವ್ ಸ್ಟೋರಿ ಹೇಳಿ, ಲವ್ ಸ್ಟೋರಿ ಹೇಳಿ, ಲವ್ ಸ್ಟೋರಿ ಹೇಳಿ, ನೀವೇನ್ ಕೆಲಸ ಮಾಡ್ತೀರಾ, ನೀವಿಬ್ರು ಏನ್ ಓದಿದ್ದೀರಾ, ಆಮೇಲೆ ನಿಮ್ ಮನೆ ಇರೋದೆಲ್ಲಿ, ಏನು ಆಯ್ತಾ ಅಂತ ಸುಮಾರು ಜನ.
ಆ ದಿನ ಎರಡು ಘಟನೆ ನಡೀತು.
ಈಗ ಲವ್ ಬರ್ಡ್ಸ್ಗೆ ಹೆಸರಿಡು ಪಟ್ಟ.
ಏ ನೆನ್ಪು ಮಾಡಬೇಕು, ನೆನ್ಪು ಮಾಡ್ಕೊಂಡು ಹೇಳ್ತೀನಿ.
ನಾನೇ ಇಡ್ಲಾ?
ಹ್ಞೂ ನಂಗೆ ಗೊತ್ತು ನೀನು ಯಾವ್ದು ಹಿಡಿತೀಯ ಅಂತ.
ಯಾವ್ದು ಹೇಳು ಮತ್ ನೋಡೋಣ.
ನಮ್ಮಿಬ್ಬರ ಹೆಸರು ಐತೆ ಬುದ್ಧಿ ಚೋನ ಅಂತ.
ಇಟ್ಟು ಬಿಡು, ನಾಮಕರಣ ಮಾಡ್ಬಿಡೋಣ.
ಹ್ಞೂ ಬೇಡ ಬೇಡ ಅದು.
ಓಕೆ, ಈಗ ಇರಿ.
ಯಾಕಂತಂದರೆ ಅದು ಸಪೋಸ್ ಅನ್ಫಾರ್ಚುನೇಟ್ಲಿ ಏನಾದ್ರು ಹಾರು ಆಯ್ತು ಇಲ್ಲ ಡೆತ್ ಆಯ್ತು ಅಂದರೆ ರಿಸ್ಕ್ ಬೇಡ ಅವೆಲ್ಲ.
ಇದಕ್ಕೆ ಬೇಡ ನಮ್ಮ ಹೆಸರು.
ಹ್ಞೂ ಹ್ಞೂ
ಸರಿ, ಓಕೆ. ನಾಮಕರಣ ಪ್ರೋಗ್ರಾಮು ಮುಂದಕ್ಕೆ ಮುಂದೂಡಲಾಗಿದೆ. ಈಗ ಈ ಮಸಾಲೆನ ಇದಕ್ಕೆ ಹಾಕೊಳ್ಳೋಣ ಗೈಸ್.
ಫ್ಲೇಮ್ ಕಮ್ಮಿ ಮಾಡ್ಕೊ.
ಈ ಕಮ್ಮಿ ಇತ್ತ, ಚಟ ಚಟ ಅಂದಿಲ್ಲಲ್ಲ, ಅದಕ್ಕೆ ಒಂಚೂರು ಜಾಸ್ತಿ ಮಾಡ್ಕೊಂಡೆ.
ಆಕ್ಚುಲಿ ಹುರ್ದಿ ರುಬ್ಬಿ ಹಾಕೋ ಮಸಾಲೆಗಳು ನಿಜವಾಗ್ಲೂ ತುಂಬಾನೇ ಚೆನ್ನಾಗಿ ಬರುತ್ತೆ. ನಂದು ಅಪ್ಕಮಿಂಗ್ ಡೇಸಲ್ಲಿ ರೂಮ್ ಮೇಕ್ ಓವರ್ ಹಾಗೆ ಕಿಚನ್ ಮೇಕ್ ಓವರ್ ವಿಡಿಯೋಸ್ನು ಮಾಡ್ತೀನಿ. ಇದನ್ನು ಒಂದ್ ಇಬ್ರು ಮೂರು ಜನ ರೆಕಮೆಂಡ್ ಮಾಡಿದ್ರು, ಯಾವ ಥರ ವ್ಲಾಗ್ಸ್ ಬೇಕು ಹೇಳಿ ಅಂತ. ನಾನು ಕೇಳಿದಾಗ ಸುಮಾರು ಜನ, ಸುಮಾರಿಲ್ಲ ಇಬ್ಬರೇ ಕೇಳಿದ್ರು. ಸೊ ಹೇಳ್ತೀನಿ. ಆ್ಯಂಡ್ ಆಲ್ಸೋ ಇಬ್ರು ಟ್ವಿನ್ಸ್ ಸ್ವಾತಿ ಮತ್ತೆ ಅವ್ರ ಸಿಸ್ಟರ್ ಹೆಸ್ರು ಇನ್ನೊಂದು ಏನು ಹೇಳಿದ್ರು ಕಾಮೆಂಟಲ್ಲಿ ನನಗೆ ಹೇಳಿದ್ರು, ಅಕ್ಕ ಇವತ್ತು 25th ನಮ್ಮಿಬ್ರು ಬರ್ಡೇ ಇದೆ, ಪ್ಲೀಸ್ ವಿಶ್ ಮಾಡಿ ಅಂತ. ನಾನು 25th ಅಂದ್ರೆ ಇದಕ್ಕೆ ಹಿಂದೆ ನಾನು ಹಳೆ ವಿಡಿಯೋನ ಪೋಸ್ಟ್ ಮಾಡಿದ್ದೆ. ಅಂದ್ರೆ ಆಲ್ರೆಡಿ ನಾನು ಪೋಸ್ಟ್ ಮಾಡ್ತಾ ಇದ್ದೆ, ಆ ಟೈಮಲ್ಲಿ ನನ್ ಅವ್ರು ಕಾಮೆಂಟ್ ಹಾಕಿದ್ರು. ಅವಾಗ ನೋಡಿದೆ. ನಾನು ಯಾರದೇ ಕಾಮೆಂಟ್ ಆದ್ರೂ ಬೇಗ ನೋಡಿ ಬೇಗ ರಿಪ್ಲೈನು ನೋಡಿದ ತಕ್ಷಣ ರಿಪ್ಲೈ ಮಾಡ್ತೀನಿ, ವರ್ಕಲ್ಲಿ ಇದ್ರೂ ಪರವಾಗಿಲ್ಲ ಅಂತ. ಅವ್ರು ನನಗೆ ಹೇಳಿದ್ರು ಅಕ್ಕ ವಿಶ್ ಮಾಡಿ ಅಂತ. ಸ್ವಾತಿ ನಿಮ್ಗೂ ಹಾಗೂ ನಿಮ್ ಸಿಸ್ಟರ್ಗೆ, ಟ್ವಿನ್ಸ್ ಇದ್ದೀರಲ್ಲ ನೀವಿಬ್ರು, ನಿಮ್ಮಿಬ್ರಿಗೂ many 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 more happy returns of the day ನನ್ನ ಕಡೆಯಿಂದ. ಹಾಗೆ ನಿಮ್ ಕಡೆಯಿಂದ ಹೇಳ್ರಿ, ಹಿಂಗ್ ತೋರಿಸ್ತಾ ಇಲ್ಲ.
ನಾನು ಹೇಳ್ತಾ ಇಲ್ವಾ ನನ್ನ ಕಡೆಯಿಂದ ಅಂತ.
ನಮ್ಮಿಬ್ರು ಕಡೆಯಿಂದ many more happy returns of the day. ಯಾವಾಗ್ಲೂ ಖುಷಿ ಖುಷಿಯಾಗಿ ಚೆನ್ನಾಗಿರಿ, ಜಗಳ ಆಡ್ಕೊಂಡ್ರು ಒಂದಾಕೊಂಡು. ಓಕೆ, ಈಗ ಈ ಮಸಾಲೆ ಒಂಚೂರು ಎಣ್ಣೆ ಬಿಡ್ಲಿ, ಇದೊಂದು ಸ್ವಲ್ಪ ತೊಳ್ಕೊಂಡು ಬಿಟ್ಕೊಳ್ಳೋಣ ಅದ್ರೊಳಗಡೆ. ಇವಾಗ ನೋಡಿ ಸ್ವಲ್ಪ ಸ್ವಲ್ಪ ಕುದ್ದಿ ಬರ್ತಾ ಇದೆ. ಇದಕ್ಕೆ ಸ್ವಲ್ಪ ಸಾಲ್ಟ್ನ ಸೇರಿಸ್ಕೊಳ್ಳೋಣ ರುಚಿಗೆ ತಕ್ಕಷ್ಟು. ನಾನು ನೋಡ್ಕೊಂಡು ಹಾಕೋತಿದ್ದೀನಿ, ಯಾಕಂದ್ರೆ ಇವಾಗ ನಾನು ಅವರೇ ಬೇಳೆ ಬೇಯಿಸ್ಕೊಂಡಿದ್ದೀನಲ್ಲ, ಹಸಿ ಕಾಳು, ಅವರೆಕಾಳು, ಬೇಳೆ ಅಂತ ಇದ್ದೀನಿ, ಅವರೆಕಾಳು ಬೇಯಿಸ್ಕೊಂಡಿದ್ದೀನಲ್ಲ, ಅದಕ್ಕೆ ಆಲ್ರೆಡಿ ನಾನು ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ.
ಅವರೇ ಕಾಳು.
ಸೊ ಹಾಗಾಗಿ ಆ್ಯಂಡ್ ಚಿಲ್ಲಿ ಪೌಡರ್ ಇದಕ್ಕೆ ಸುರಿದಿಟ್ಬಿಟ್ಟವ್ರ. ನಮ್ಮ ಮನೇಲಿ ಖಾರ ಯಾರೂ ತಿನ್ನಲ್ಲ, ಅಯ್ಯಯ್ಯೋ ಚಲೋ ಆಯ್ತು. ಹಾಗಾಗಿ ಸ್ವಲ್ಪ ಕಮ್ಮಿನೇ ಹಾಕೋಣ. ಗರಂ ಮಸಾಲ ಆ್ಯಡ್ ಮಾಡ್ಕೋಬೇಕು, 1 ಟೇಬಲ್ ಸ್ಪೂನ್ ಅಷ್ಟು ಗರಂ ಮಸಾಲ. ಧನಿಯಾ ಪೌಡರ್ ಬೇಡ, because ನಾನು ಆಲ್ರೆಡಿ ಆ್ಯಡ್ ಮಾಡ್ಕೊಂಡಿರೋದ್ರಿಂದ. ಇದೆಲ್ಲ ಜೋಡಿಸ್ಕೊಬೇಕು ಗೈಸ್, ನಂಗೆ ಯಾವಾಗ ಟೈಮ್ ಸಿಗುತ್ತಾ ನನಗೆ ಗೊತ್ತಿಲ್ಲ. ಒಂದೊಂದು ವಾರ ಒಂದೊಂದು ಕೆಲಸ ಇಟ್ಕೊಂಡು ಫುಲ್ಲು ಮೇಕ್ ಓವರ್ ಮಾಡುವಾಗ ನಿಮ್ಮ ಹತ್ರ ತೋರಿಸ್ಕೊತೀನಿ. ದಯವಿಟ್ಟು ಇಗ್ನೋರ್ ಮಾಡಿ ನನ್ನ ಮೆಸ್ನ ಸದ್ಯಕ್ಕೆ ಸ್ವಲ್ಪ ದಿನದ ಮಟ್ಟಿಗೆ. ಇದ್ರ ಜೊತೆಗೆ ಸ್ವಲ್ಪ ಕರ್ಡ್ನ ಸೇರಿಸ್ಕೊತೀನಿ, 1-2 ಟೇಬಲ್ ಸ್ಪೂನ್. ಯಾವುದೇ ಗ್ರೇವಿಗೆ ಕರ್ಡ್ ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ಫ್ರೆಶ್ ಕ್ರೀಮ್ ಹಾಕೋದು, ಫ್ರೆಶ್ ಕ್ರೀಮ್ ಕೂಡ ಹಾಕ್ಬೋದು. ಹಾಲಿನ ಕೆನೆ ತೆಗ್ದಿಕೊಂಡಿದ್ದೀನಿ, ಇನ್ನೊಂದು ಸ್ವಲ್ಪ ಕ್ವಾಂಟಿಟಿ ಆಗ್ಬೇಕದು. ಇನ್ನೊಂದು ಸ್ವಲ್ಪ ಕ್ವಾಂಟಿಟಿ ಆದ್ಮೇಲೆ ಮಾಡ್ತೀನಿ ಓಕೆನಾ. ಇರಿ, ಇದು ಬೇಯ್ಲಿ, ಆಮೇಲೆ ಸಿಗ್ತೀನಿ. ಸೊ ಇವಾಗ ಇದು ನೋಡಿ ಎಣ್ಣೆ ಎಲ್ಲ ಬಿಟ್ಟಿದೆ, ಅದಕ್ಕೆ ಸ್ಟಿರ್ ಮಾಡ್ತಾ ಇದ್ದೀನಿ. ಇಲ್ಲಿ ಬೇಯಿಸಿದೆ ಅಲ್ಲ, ಇದನ್ನ ಇಲ್ಲಿಗೆ ಬಸ್ಕೊಂಡು ಇಕ್ಕೊಂಡಿದ್ದೀನಿ, ನೀರನ್ನ ಇಲ್ಲಿ ಬಸ್ತಿಕ್ಕೊಂಡಿದ್ದೀನಿ, ಇದು ಬೇಯಿಸ್ಕೊಂಡಿರೋ ಕಾಳು ಕುಡಿಯೋಕೆ.
ಕುಡಿಯಕ ಕುಡಿಯಕ.
ಆಕ್ಚುಲಿ ನಿಮ್ಗೆ ಗೊತ್ತಾ, ನಮ್ಮ ಸೈಡಲ್ಲಿ ಉಪ್ಸಾರು ಮಾಡ್ತಾರೆ, ಬಸ್ಸಾರಲ್ಲ, ಉಪ್ಸಾರು ಬೇರೆ. ಈ ಥರ ಬೇಳೆ ಎಲ್ಲ ಬೇಯಿಸ್ಕೊತೀವಲ್ಲ ಬುಜ್ಜಿ, ಈ ನೀರಿಗೆ ಖಾರ ಮಾಡ್ತೀವಿ, ಸಖತ್ತಾಗಿರುತ್ತೆ, ಬಟ್ ಸ್ಪೈಸಿ ಇರುತ್ತೆ, ನೀವು ತಿನ್ನಲ್ಲ.
ಹ್ಞೂ
ಖಾರ ಅಲ್ಲಮ್ಮ.
ಅಷ್ಟು ಖಾರ ಮಾಡೋದು ಬೇಡ, ಮೀಡಿಯಮ್ ಆಗಿ ಮಾಡು, ಗೊತ್ತಾಗ್ತದೆ.
ಈ ಚಳಿಗಾಲದಲ್ಲಿ ಹಳ್ಳಿ ಸೈಡು ಮುದ್ದೆ ತುಂಬಾ ಚೆನ್ನಾಗಿರುತ್ತೆ.
ಅಭ್ಯಾಸ ಆಗ್ತದೆ.
ಹಸಿ ಕಾಳು ರಸ.
ಈಗ ಕಾಳು ಹಾಕ್ಬಿಟ್ಟು ತಾನೇ ಮಾಡೋದು?
ಕಾಳೆ.
ಮಾಡೋದನ್ನ.
ಮಾಡ್ಕೊಡ್ಲಾ?
ಹ್ಞೂ.
ಸರಿ, ಒಂದ್ ದಿವಸ ಮಾಡ್ಕೊಡ್ತೀನಿ ಮುದ್ದೆ ಜೊತೆ. ರಾಗಿ ಬೀಸ್ಕೊಂಡು ಬನ್ನಿ ಯಾವಾಗಾದ್ರೂ ಫ್ರೀ ಆದಾಗ. ರಾಗಿ ತೊಳೆದು ಒಣಗಿಸಿದ್ದೆ ಸಂಡೆ. ಇದು ಬೇಯ್ಲಿ. ಇದನ್ನ ಈಗ ಕ್ಲೋಸ್ ಮಾಡ್ಬಿಟ್ಟು ಚಪಾತಿ ಮಾಡ್ಕೊಂಡ್ಬಿಡ್ತೀನಿ ನಾನು. ಸಾಕು, ಚಪಾತಿ ಮಾಡೋದೆಲ್ಲ ಏನು ಶೂಟ್ ಮಾಡೋದು ಬೇಡ, ಸರ್ವ್ ಮಾಡೋವಾಗ ತೋರಿಸ್ತೀನಿ. ಹಸುವಾಗ್ಬಿಟ್ಟೈತೆ, ಎಲ್ಲ ಕ್ಲಾಸ್ ತಗೊಂಡವ್ರು ನನಗೆ. 8:30 ಆಗೋಯ್ತು ಟೈಮ್. ಇವಾಗ ಕನ್ಸಿಸ್ಟೆನ್ಸಿ ಇಷ್ಟು ಗಟ್ಟಿಗಾಗಿದೆ. ಇದಕ್ಕೆ ಅವಾಗಲೇ ನಾನು ಸ್ವಲ್ಪ ಕೊತ್ತಂಬರಿನೂ ಹಾಕಿ ಗ್ಯಾಸ್ ಆಫ್ ಮಾಡಿದ್ದೆ. ಸೊ ಅವರೆಕಾಳು ಗೊಜ್ಜು ರೆಡಿಯಾಗಿದೆ. ಅವರೆಕಾಳಲ್ಲ, ಹಾಂ, ಅವರೆ ಬೇಳೆ.
ಅವರೆಕಾಳು.
ಕಾಳೆನಾ? ಸಾರಿ, ಅವರೆಕಾಳ್ದು ಗ್ರೇವಿ ರೆಡಿ ಆಗಿದೆ. ನೀವು ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈಗ ಇವ್ರು ಹೆಂಗೆ ಟೇಸ್ಟ್ ಮಾಡಿ ನೋಡ್ತಾರೆ ಹೇಳೋಣ.
ಸಖತ್ತಾಗಿದೆ ಗ್ರೇವಿ.
ನಿಜ? ಪ್ರಾಂಪ್ಟಾಗಿ ಹೇಳ್ಬೇಕು.
ಪ್ರಾಮಿಸ್.
ಚೆನ್ನಾಗಿದೆಯಂತೆ, ನೀವು ಟ್ರೈ ಮಾಡಿ. ನಾನು ತಿಂದ್ಬಿಟ್ಟು ಆಮೇಲೆ.
ಲಿಟ್ರಲಿ ಸಖತ್ತಾಗಿದೆ.
ಓಕೆ.